ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವೊಂದು ಈ ಆಯ್ದ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಆಸ್ ಆಫ್ ನಾವು ಸ್ಟಾಕ್ ಸೆಲೆಕ್ಷನ್ ಶೀಟ್ ಅಪ್ಡೇಟ್ ಆಗ್ತಾ ಇಲ್ಲ. ಇದು ಆಸ್ it is ನೀವು ಸ್ಯಾಟರ್ಡೆ ಸಂಡೇ ಹೆಂಗೆ ಎರರ್ ಕೊಡ್ತಾ ಇದೆ ಅದೇ ರೀತಿ ಎರರ್ ಕೊಡ್ತಾ ಇದೆ. ನಾನು ಇದನ್ನ ಮ್ಯಾನುವಲಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ನಾಳೆ ಮುಂಜಾನೆ ನಿಮಗೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಇದನ್ನ ಅಪ್ಡೇಟ್ ಮಾಡೇ ಮಾಡ್ತೀನಿ. Okay, starting with this number one, Nifty ಫಿಫ್ಟಿನ ನೀವು ಯಾವ ರೀತಿ ನೋಡ್ತೀರಿ? ಓಕೆ, ಎಲ್ಲ ಡ್ರಾಯಿಂಗ್ಸ್ನ ತೆಗೆದಾಕ್ತೀನಿ ಆ್ಯಂಡ್ ವೀಕ್ಲಿ ಆ್ಯಂಗಲಿಂದ ನೋಡ್ಕೊಂಡ್ರೆ ಮಾರ್ಕೆಟ್ ಏನು ಕಾಣುತ್ತೆ? ಓಕೆ, ಹೋದ ವಾರ ಕೂಡ ಮಾರ್ಕೆಟ್ ಪಾಸಿಟಿವಿಟಿ ಆಗಿ ಕ್ಲೋಸ್ ಆಗಿತ್ತು. ಈ ವಾರ ಕೂಡ ಮಾರ್ಕೆಟ್ ಪಾಸಿಟಿವಿಟಿ ಆಗಿ ಕ್ಲೋಸ್ ಆಗಿದೆ. ಅದು ಕೂಡ ಓಕೆ ಹೋದ ವಾರಕ್ಕಿಂತ ಹೈಯರ್ ಪ್ರೈಸ್ ಅಲ್ಲಿ ಕ್ಲೋಸ್ ಆಗಿದೆ. So that is important point here to go for the high about twenty five thousand. Okay, ಇಪ್ಪತ್ತೈದು ಸಾವಿರ ಬಹಳ ದೂರ ಇಲ್ಲ ಅನ್ಕೋತೀನಿ as of now. Okay, so ಇದ್ರ ಜೊತೆಗೆ ನಾವು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಸಪೋರ್ಟ್ಗಳನ್ನ ಡ್ರಾ ಮಾಡಿ ನೋಡ್ಕೋಣ. Sir, this is a respected support. Okay, so ಅದ್ರ ಜೊತೆಗೆ ನೀವು ವಾಪಸ್ ನೀವು ಡೇ ಆಂಗಲ್ ಕೂಡ ನೋಡ್ಕೊಂಡ್ರೆ what you can understand here? So day angle ಒಳಗಡೆ ಮಾರ್ಕೆಟ್ ಈ ಏನ್ ಫಾಲ್ ಆಗಿತ್ತಲ್ಲ, this is a dash dash like red red candle ಬಹಳ ಚಿಕ್ಕದಾಗಿ ಕಾಣ್ತಾ ಇದೆ, ವೆರಾಸ್ ಗ್ರೀನ್ ಕ್ಯಾಂಡಲ್ ಬಹಳ ದೊಡ್ಡದಾಗಿ ಕಾಣ್ತಾ ಇದೆ. ಸೊ ಆಲ್ಮೋಸ್ಟ್ ಎಂಗಲ್ಫಿಂಗ್ ಪ್ಯಾಟರ್ನ್ ತರ ಕಾಣ್ತಾ ಇದೆ, ರೈಟ್? ಓಕೆ, ಸೊ ಈಗ ಸಿಂಪ್ಲಿ ಏನ್ ಮಾಡ್ತೀರಪ್ಪ ನೀವು, ಈ ಮೇಜರ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡ್ತೀರಿ. Yes, it's a resistance. Okay, super, you are written resistance ನಾವು. ಓಕೆ, ನಮ್ಗೆ ಗೊತ್ತಾಗೋದೇನಪ್ಪ ಅಂದ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದರೂ twenty four thousand eight hundred level ಅನ್ನು ಮಾರ್ಕೆಟ್ ದಾಟ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕಾಣ್ತಾ ಇರೋದು twenty five thousand round number psychology and twenty five thousand two hundred level. So horizontal line line ಹಾಕೊಂಡು ನಾವು ವೇಟ್ ಮಾಡೋಣ. Yes, this is what. Okay, so we expect ನಮ್ಮ market to go till twenty five thousand two hundred level. Okay, moving average ಹಾಕೊಂಡ್ರೆ ಏನೋ ಗೊತ್ತಾಗುತ್ತಾ? ಎಸ್, ಎರಡು ಫಿಫ್ಟಿ ಆ್ಯಂಡ್ ಟ್ವೆಂಟಿ ಎರಡು ಮೂವಿಂಗ್ ಎವರೇಜ್ಗಳು ನಿನ್ನೆ ಸಪೋರ್ಟ್ ಕೊಟ್ಟಿವೆ ಅಥವಾ ರಿಜೆಕ್ಷನ್ ಆಗಿದ್ದು ವಾಪಸ್ ರೀಕ್ಲೇಮ್ ಮಾಡ್ಕೊಂಡಂಗೆ ಕಾಣ್ತಾ ಇದೆ, right? Very nice. Okay, so ಈಗ ಏನು ಮಾಡೋಣ, ಅದನ್ನ ತರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ಗೆ ಆಂಗಲ್ ಸ್ವಿಚ್ ಮಾಡೋಣ. ಓಕೆ, ಸೊ ತರ್ಟಿ ಮಿನಿಟ್ಸ್ ಪ್ರಕಾರ ಮಾರ್ಕೆಟ್ ನಿಂತಿರುವ ಜಾಗ ನೋಡ್ಕೊಳ್ಳಿ sir, that is twenty four thousand eight hundred level. So ಇದನ್ನ ಮಾರ್ಕೆಟ್ ಬ್ರೀಚ್ ಆದರೆ then we have a free way till twenty five thousand two hundred. Okay, ಮೊನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ ಏನು ಡಿಸ್ಕಷನ್ ಮಾಡಿದ್ವಿ? Yes, market twenty four five hundred ಏನಾದರೂ ಬ್ರೇಕ್ ಡೌನ್ ಆದರೆ ಫ್ರೀ ವೇ ಅಂತ ಡಿಸ್ಕಷನ್ ಮಾಡಿದ್ವಿ. ಅದೇ ರೀತಿ ಹೋದ and market completely V shape recovery ಮಾಡ್ಕೊಂಡಿದ್ದಾನೆ. ಓಕೆ, ರೈಟ್ ನಾವು ಮಾರ್ಕೆಟ್ ಇನ್ ಕೇಸ್ ಏನಾದರೂ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಕೆಳಗಡೆ ಟ್ರೇಡ್ ಆಗ್ತಾ ಇದೆ, ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಿಮಗೆ ವಾಪಸ್ ಇದೇ ಸ್ಟೈಲ್ ಆಫ್ ಆಕ್ಷನ್ ನ ಶೋಕಾಸ್ ಮಾಡ್ತಾನೆ, that is sideways price action. Okay, only free way, best way ಅಂದ್ರೆ ನಮಗೆ twenty four thousand eight hundred ಮೇಲೆಗಡೆ ಹೈಯರ್ ಲೋ ಆಗ್ತಾ ಇದೆ. Twenty five thousand and twenty five two hundred level ಎರಡೂ ಕೂಡ ನಾವು ಅಬ್ಸರ್ವ್ ಮಾಡಬಹುದು ಇಲ್ಲಿ ಈಸಿಲಿ.
ಇನ್ the mean while ಕೆಳಗಡೆ ಕೂಡ ಇಂಪಾರ್ಟೆಂಟ್ ಸಪೋರ್ಟ್ಗಳನ್ನ ಮಾರ್ಕ್ ಮಾಡ್ಕೊಟ್ರಿ. That is here twenty four five fifty earlier level major rejections ಆಗಿತ್ತು ಅಥವಾ ಸಪೋರ್ಟ್ ಆಗಿತ್ತು ಅಂಡ್ ಬ್ರೇಕ್ ಡೌನ್ ಆಗಿತ್ತು ಅಂಡ್ ವಾಪಸ್ ಹೋಲ್ಡ್ ಮಾಡಿದೆ. ಓಕೆ, ಇಲ್ಲಿ ನಿಮಗೆ ಏನು ಕಾಣ್ತಿರ್ಬೋದಪ್ಪ, ಮಾರ್ಕೆಟ್ ಬೈ ಮಿಸ್ಟೇಕ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡದಂತ ಲಾಜಿಕಲಿ ಥಿಂಕ್ ಮಾಡ್ಕೊಳ್ರಿ. Again the sellers activation will be higher side. Okay, ಅವಾಗ ಏನು ಮಾಡ್ತಾರೆ, ಮಾರ್ಕೆಟ್ನ ಸ್ಲೋಲಿ ನೆಗೆಟಿವಿಟಿ ತಗೋಬಹುದು till twenty four five hundred ಫಿಫ್ಟಿವರೆಗೂ. So ಈ ರೀತಿ ಆಗೋದಕ್ಕೆ ನಾವೆಂತೇವಪ್ಪ ಅಂದರೆ ಯೂಶಲಿ ಪ್ರೊಫೆಷನಲ್ ಗ್ಯಾಪ್ ಡೌನ್ ಅಂತೀವಿ. ಪ್ರೊಫೆಷನಲ್ ಗ್ಯಾಪ್ ಡೌನ್ ಅಂದರೆ ದೊಡ್ಡ ಗ್ಯಾಪ್ ಡೌನ್ ಮಾಡೋದಿಲ್ಲ, hardly sixty seventy gap down ಮಾಡೋದು. ಆ್ಯಂಡ್ ಅದು ಕೂಡ ರೆಸಿಸ್ಟೆನ್ಸ್ ಹತ್ರ ಹತ್ರ ಮಾಡಿದ್ರೆ ನೀಟಾಗಿ ಮಾರ್ಕೆಟ್ ಲೋ ಬ್ರೇಕ್ ಆದಮೇಲೆ ನೀಟಾಗಿ ಟ್ವೆಂಟಿ ಫೋರ್ ಫೈವ್ ಫಿಫ್ಟಿವರೆಗೂ ಕರ್ಕೊಂಡು ಹೋಗ್ತಾನೆ. ಓಕೆ, ಸೊ ಈ ರೀತಿ ಒಂದು ಥಿಂಕ್ ಮಾಡ್ತೀರಿ. And one more think of gap down is till opening about twenty four six fifty ಈ ರೀತಿ ನಡುವೆ ಓಪನ್ ಆಗಿದೆ. ಸೊ ಮಾರ್ಕೆಟ್ ಇನ್ ಕೇಸ್ ಇಲ್ಲಿ ಈ ಬೌಂಡ್ರಿಗೆ ಅಥವಾ ಈ ಬೌಂಡ್ರಿಗೆ ಇಲ್ಲ ಅಂದರೆ ವೇಟ್ ಮಾಡೋಣ, ಐದರ್ ಮಾರ್ಕೆಟ್ ಈ ಬೌಂಡ್ರಿ ಸಪೋರ್ಟ್ ತಗೋತಾ ಅಥವಾ ಮಾರ್ಕೆಟ್ ಮೇಲ್ಗಡೆ ಹೋಗಿ ಇಲ್ಲಿಂದ ರಿಜೆಕ್ಷನ್ ತಗೊಳತ್ತಾ. ಓಕೆ, ಹೈ ಬ್ರೇಕ್ ಆಗುವ ಒಂದು ಸ್ಮಾಲ್ ಎಸ್ ಎಲ್ ನೀವು ಇಟ್ಕೊಂಡು ಸ್ಕ್ಯಾಲ್ಪ್ ಟ್ರೇಡ್ ಮಾಡ್ಕೋಬಹುದು. ವೆರಾಸ್ ಇಲ್ಲೂ ಕೂಡ ಲೋ ಬ್ರೇಕ್ ಆಗುವ ಒಂದು ಸ್ಮಾಲ್ ಎಸ್ ಎಲ್ ಟ್ರೇಡ್ ಮಾಡಬಹುದು, like twenty four five fifty level as a value zones, as a market targets. Okay, market ಆ ರೀತಿಗಳೇನಿಲ್ಲ. ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದೆ, like around twenty four thousand eight ಫಿಫ್ಟಿನೋ twenty four nine ಹಂಡ್ರೆಡ್ಗೆ open ಮಾಡಿದೆ. ಆಬ್ವಿಯಸ್ಲಿ ಈ ರೀತಿ ದೊಡ್ಡ ಗ್ರೀನ್ ಕ್ಯಾಂಡಲ್ ಮಾಡಿದಾಗ ಓಪನ್ ಆಗ್ಬೋದು, why not? Okay, twenty four nine hundred ಹತ್ರ ಓಪನ್ ಆಗಿದೆ. ಮಾರ್ಕೆಟ್ ಇಲ್ಲಿ ಸ್ಟೇಬಲ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಕೊಡಿ, ಆಮೇಲೆ ಹೈಯರ್ ಲೋ ಆಗ್ತಾರೆ. We can try for twenty five thousand and even twenty five thousand two hundred level, ಎರಡೂ ಲೆವೆಲ್ ಓಪನ್ ಇವೆ. ಓಕೆ, ಈವನ್ ಮಾರ್ಕೆಟ್ ಸ್ಲೋಲಿ ಇಲ್ಲೇ ಎಲ್ಲೋ ಓಪನ್ ಆಗಿಬಿಟ್ಟು ಓಕೆ ಗ್ಯಾಪ್ ಮಾರ್ಕೆಟ್ ಮೊಮೆಂಟಮ್ ಆಗ್ಬೋದು, ಅದು ಕೂಡ ಇದೆ. But gap up could be like ಇಲ್ಲಿ ರಿಜೆಕ್ಷನ್ಸ್ ನ ಮಾರ್ಕೆಟ್ ತೆಗೆದಾಕ್ಬೇಕಪ್ಪ ಅಂದ್ರೆ ಈ ರೀತಿ like hardly sixty seventy points gap up ಕೊಡೋದು best way to go for the twenty five thousand target. So we are heading towards twenty five thousand or twenty four five hundred is important to understand ನಾವು. ಓಕೆ, ಈಗ ಮಾರ್ಕೆಟ್ನಲ್ಲಿ ನೀವು ನೋ ಟ್ರೇಡಿಂಗ್ ಝೋನ್ ಅಂತ ಮಾರ್ಕ್ ಮಾಡ್ಕೊಂಡ್ರೆ as of now this zone, so see this one. So ಇದ್ರೊಳಗಡೆ ಮಾರ್ಕೆಟ್ ಈಗ ಸಣ್ಣ ಲೆವೆಲ್ ಅಲ್ಲಿ ಡ್ರಾ ಮಾಡ್ಕೊಂಡ್ರೆ this level around twenty four seven hundred and twenty four seven eighty, ಒಂದು ಏಯ್ಟಿ ಪಾಯಿಂಟ್ಸ್ ಒಳಗಡೆ ಟ್ರೇಡ್ ಆಗ್ತಾ ಇದೆ. ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಸೈಡ್ವೇಸ್ ಪ್ರೈಸ್ ಆಕ್ಷನ್ ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಇದು ಪ್ರಯತ್ನ ನಡೀತಾ ಇದೆ. ಸೊ ಆವಾಗ ನೀವು ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ರಿ, only leave it to market go high ಅಥವಾ ಇದನ್ನ ಬ್ರೇಕ್ ಡೌನ್ ಮಾಡ್ಲಿಕ್ಕೆ ಬಿಟ್ಕೊಡಿ. Then only you have a easy trades. Okay, then market ನಲ್ಲಿ ಈಗ ವ್ಯಾಲ್ಯೂ ಸೆನ್ಸರ್ ಡಿಸ್ಕಷನ್ ಮಾಡಿದ್ರೆ twenty four eight hundred, twenty four five fifty ಇದನ್ನ ಬಿಟ್ರೆ ಮಾರ್ಕೆಟ್ ಮೊನ್ನೆ ಹೋಗಿರೋದು level twenty four three hundred level and twenty four eight hundred ಬಿಟ್ರೆ ಟ್ವೆಂಟಿ ಫೈವ್ ತೌಸಂಡ್, ಅದನ್ನ ಬಿಟ್ಟರೆ twenty five two hundred. So very very important ವ್ಯಾಲ್ಯೂಗಳನ್ನ ಝೋನ್ಗಳನ್ನ discussion ಮಾಡಿದ್ವಿ. ಮಾರ್ಕೆಟ್ ಈ ಝೋನ್ಗಳಲ್ಲಿ ಏನ್ ಮಾಡುತ್ತೆ ಅನ್ನೋದ್ಮೇಲೆ ಪ್ರೈಸ್ ಆಕ್ಷನ್ ಡಿಪೆಂಡ್ ಆಗುತ್ತೆ. ಓಕೆ, ಓಪನ್ ಇಂಟ್ರೆಸ್ಟ್ ನೋಡೋಣ. ಓಕೆ, ನೈನ್ಟೀನ್ ಡಿಸೆಂಬರ್ ಎಕ್ಸ್ಪೈರಿ ಇದೆ. ಸೊ ಇಲ್ಲಿ ನಾವು ಮೇನ್ಲಿ ಓಪನ್ ಇಂಟ್ರೆಸ್ಟ್ ಆಂಗಲ್ ನೋಡ್ತಾ ಇದ್ರೆ highest open interest built up ಅಲ್ಲಿದೆ twenty four seven hundred and twenty four thousand seven fifty ಅವ್ರ ಏಟ್ ಹಂಡ್ರೆಡ್ ಲೆವೆಲ್ಗಳಲ್ಲಿ ಸ ಕೆಲವೊಂದು ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಅದು ಕೂಡ ನಲವತ್ಮೂರು ಲಕ್ಷ ಇಪ್ಪತ್ನಾಲ್ಕು ಲಕ್ಷ ಆಸ್ಪಾಸ್ ಇದೆ.
ಓಕೆ, ಈ ಝೋನಲ್ಲಂತೂ ನಮ್ಗೆ ಗೊತ್ತಾಗಿದೆ ಒಂದು ಲೆಕ್ಕದಲ್ಲಿ ಓಪನ್ ಇಂಟ್ರೆಸ್ಟ್ ಇದೆ. ವೆರಾಸ್ ಕಾಲ್ ಸೈಡ್ನಲ್ಲಿ ನೋಡಿದ್ರೆ twenty four eight hundred one of the psychological technical resistance ಕೂಡ ಇದೆ. ಬ್ಯಾಕ್ಗ್ರೌಂಡ್ ಅಲ್ಲಿ ನೋಡ್ಕೋಬಹುದು. At the same time open interest ಕೂಡ ಹೆವಿ ಇರೋದ್ರಿಂದ yes, market twenty four eight hundred ಏನಾದರೂ ಬ್ರೀಚ್ ಆಗಿ ಗ್ಯಾಪ್ ಅಪ್ ಆಗಿ ಅಥವಾ ಮೇಲ್ಗಡೆ ಹೋಗಿದೆ ಅಂದ್ರೆ we are expecting a direct target about twenty five thousand, because ನಡುವೆ ಓಪನ್ ಇಂಟ್ರೆಸ್ಟ್ ಆ ರೀತಿ ಬಿಲ್ಟಪ್ ಏನ್ ಇಲ್ಲ ಅಂತ ಕಾಣಿಸುತ್ತೆ, ರೈಟ್? ಓಕೆ, ಸೊ ಮಾರ್ಕೆಟ್ ನಲ್ಲಿ ಅನಿಸ್ತಾ ಇದೆ twenty five thousand about to come for tomorrow. Okay, so in case bottom ಅಲ್ಲಿ twenty four seven hundred by mistake market breach ಆಗ್ತಾ ಇದೆ. ಸೊ ನಾವು ಝೋನ್ ಏನ್ ಮಾರ್ಕ್ ಮಾಡ್ಕೊಂಡಿದೀವಲ್ಲ, this is a no trading zone ಅಂತೇಳಿ, ಅದ್ರ ಕೆಳಗೆ ಹೋದ್ರೆ we are expecting about twenty four five fifty level or twenty four five hundred level maximum. So market could be ಇದ್ರ ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ ಸೈಡ್ವೇಸ್ ಅಥವಾ ಸ್ಲೋ ಮೊಮೆಂಟಮ್ ಇರ್ಬೋದು. ಇಲ್ಲಿ ಸ್ಮಾಲ್ ಸ್ಕ್ಯಾಲ್ಪ್ಸ್ ಗಳನ್ನ ಮಾಡ್ತೀರಿ. Yes, in case twenty four eight hundred ದಾಟ್ತಾ ಇದ್ರೆ ಈಸಿ ಮೊಮೆಂಟಮ್ ಇದೆ, ಫ್ರೀ ವೇ ಟ್ರೇಡ್ ಇದೆ. ಸಿಗೋ ಈಗ ನೀವು ಇಲ್ಲಿ ಪೊಸಿಷನ್ಸ್ ಕೂಡ ಸೈಜ್ ನಲ್ಲಿ ಜಾಸ್ತಿ ಕೂಡ ಮಾಡ್ಕೋಬಹುದು. ಓಕೆ, ಇದೇ ರೀತಿ ಸೆನ್ಸೆಕ್ಸ್ ಕಾಣುತ್ತೆ, ಬಹಳ ಡಿಫ್ರೆನ್ಸ್ ಏನಿಲ್ಲ. So watch out here. So ಇದನ್ನ ವಾಪಸ್ ನಾವು ಇದು ಮಾಡ್ತೀನಿ, ಎಲ್ಲ ಡ್ರಾಯಿಂಗ್ಸ್ ನ ಕ್ಲೀನ್ ಅಪ್ ಮಾಡಿ ಹೊಸದಾಗಿ ಶುರು ಮಾಡೋಣ. ಡೇ ಆಂಗಲ್ ಒಳಗಡೆ let's draw a resistance here, that is about eighty two thousand two hundred ಒಳಗೂ ಬರುತ್ತೆ. ಅದನ್ನ ದಾಟಿದ್ರೆ ಮಾರ್ಕೆಟ್ ನೆಕ್ಸ್ಟ್ ಕಾಣ್ತಾ ಇರೋದು eighty three thousand one twenty three. Yes, okay. So bottom ಅಲ್ಲಿ ಮೇಜರ್ ಸಪೋರ್ಟ್ ನ ಡ್ರಾ ಮಾಡೋಣ, that is around here. So eighty thousand eight hundred level. Okay, ನಾವು ಇದನ್ನ ಡಿಸ್ಕಷನ್ ಮಾಡಿದ ಲೆವೆಲ್ಗಳೇ ಇವೆ. ಓಕೆ, ಸೊ ಇದನ್ನ ವಾಪಸ್ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಂಡ್ರೆ ಇದು same to same sir Nifty ತರಾನೇ ಕಾಣುತ್ತೆ, no any changes here. Okay, in case gap up ಆಗಲಿ ಏಯ್ಟಿ ಟೂ ತೌಸಂಡ್ ಟೂ hundred ಮೇಲೆಗಡೆ ಹೋಗ್ತಾ ಇದೆ, ಹೋಲ್ಡ್ ಆಗ್ತಾ ಇದೆ, ಏಯ್ಟಿ ತ್ರೀ ತೌಸಂಡ್ ವರೆಗೂ ಹೋಗ್ತೀವಿ, thousand points momentum with small S L. Okay, losses like twenty four eight hundred ಮೇಲೆ ನಿಫ್ಟಿ ಹೋದಂಗೆ. ಓಕೆ, ಸೊ ಇದ್ರ ಒಳಗಡೆ ಝೋನ್ ನೋಡ್ಕೊಳ್ರಿ, ಅರೌಂಡ್ ಟ್ವೆಂಟಿ ಏಯ್ಟಿ ಟೂ ತೌಸಂಡ್ ಇಂದ ಏಯ್ಟಿ ಟೂ ಟೂ ಹಂಡ್ರೆಡ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮಗೆ ಸೈಡ್ವೇಸ್ ಪ್ರೊಜೆಕ್ಷನ್ ತೋರಿಸುತ್ತೆ. In case eighty two thousand market breach ಆಗಿದೆ ಅಥವಾ ಲೋವರ್ ಹೈ ಆಗ್ತಾ ಇದೆ, ಗ್ಯಾಪ್ ಡೌನ್ ಆಗಿ ಅಥವಾ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಅಂದ್ರೆ you can expect a market to go till eighty one thousand to eighty thousand eight hundred level, right? Okay, so in case market gap down ಆದ್ರೂ ಕೂಡ ನೀವು ಅಬ್ಸರ್ವ್ ಮಾಡೋದು ಐದರ್ ಮಾರ್ಕೆಟ್ ಹೈ ಬ್ರೇಕ್ ಆಗುತ್ತಾ, ಲೋ ಬ್ರೇಕ್ ಆಗಿ ಈ ಬೌಂಡ್ರಿ ಸಿಗುತ್ತಾ. Okay, in case market huge gap up ಆದ್ರೆ ಕೂಡ ನಾವು ಅಬ್ಸರ್ವ್ ಮಾಡೋಣ, ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತಗೊಂಡು ಈ ರೀತಿ ಹೋಗುತ್ತಾ ಅಥವಾ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ like eighty two eight hundred. Okay, ದೊಡ್ಡ ರೆಡ್ ಕ್ಯಾಂಡಲ್ ಆಗುತ್ತೆ, ಲೋ ಬ್ರೇಕ್ ಆಗಿ ಇಲ್ಲಿ ಬರುತ್ತೆ, ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ನ ಸಪೋರ್ಟ್ ರೀತಿ ಟ್ರೀಟ್ ಮಾಡುತ್ತೆ ಅಂಡ್ ವಾಪಸ್ ಮಾರ್ಕೆಟ್ ಇದನ್ನ ರಿಟರ್ನ್ ಜರ್ನಿ ಮಾಡುತ್ತೆ ಅನ್ನೋ ಸೂಚನೆ ಇದೆ. ಇಲ್ಲ ಮಾರ್ಕೆಟ್ ಬೈ ಮಿಸ್ಟೇಕ್ ಫೇಲ್ ಆದ್ರೆ ಈ ಸೆಲ್ಲರ್ಸ್ ರಿಯಾಕ್ಟಿವೇಟ್ ಆಗ್ತಾರೆ, ಮಾರ್ಕೆಟ್ ಮತ್ತೆ ಸಖತ್ತಾಗಿ ಬೀಳುವ ಸಾಧ್ಯತೆ ಇದೆ. That is gap filling mechanism. Okay, ಈ ರೀತಿ gap down gap up angle ಇಂದ ಥಿಂಕ್ ಮಾಡ್ತೀರಿ ಅಂಡ್ ನೋ ಟ್ರೇಡಿಂಗ್ ಝೋನ್ ಥಿಂಕ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಪನ್ ಇಂಟ್ರೆಸ್ಟ್ ಇದರೊಳಗೆ ನೋಡೋ ಉಪಯೋಗ ಇಲ್ಲ, because ಇದ್ರದ್ದು ಓಪನ್ ಇಂಟ್ರೆಸ್ಟ್ ಅಷ್ಟು ಬಿಲ್ಟಪ್ ಆಗಿರೋದ ಲಿಕ್ವಿಡಿಟಿ, because ಶುಕ್ರವಾರ ಎಕ್ಸ್ಪೈರ್ ಇದೆ. Okay, so let us go to the bank Nifty ನಾವು, because ಇದ್ರ ಎಕ್ಸ್ಪೈರಿ ಕೂಡ ಬಹಳ ಸಮೀಪ ಬಂದಿದ್ದೀವಿ. ಹಾರ್ಡ್ಲಿ ಇನ್ನೊಂದು ಹದಿನೈದು ದಿನ ಇರೋದ್ರಿಂದ ಇಲ್ಲಿ options price momentum could be very high ಇರುತ್ತೆ ಅಂಡ್ ಸ್ಪೀಡ್ ಆಗಿರುವ ಚಾನ್ಸಸ್ ಇದೆ. So let us start analysing that one. So first of first ನಾವು ಡೇ ಆಂಗಲ್ ಇಂದ ಥಿಂಕ್ ಮಾಡೋಣ, ಮಾರ್ಕೆಟ್ ಏನ್ ಕಾಣುತ್ತೆ. ಸೊ ಡೇ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ we are heading towards all time high. So fifty three thousand five hundred ಅಂದ್ರೆ ಮಾರ್ಕೆಟ್ ಅಂದ್ರೆ ಬ್ರೀಚ್ ಆದ್ರೆ we are heading to the new highs. Okay, fifty four yeah sorry fifty four thousand three hundred. Okay, so ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರೋ ಜಾಗನ ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡ್ಕೊಂಡಿದ್ದೀನಿ. ಮೂವಿಂಗ್ ಎವರೇಜ್ ಎಲ್ಲಿದೆ? ಎಸ್, ಸೊ ಮೂವಿಂಗ್ ಎವರೇಜ್ ಪ್ರಕಾರ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೆಳಗಡೆ ಇದೆ, like around fifty to two hundred. Fifty day moving average ಬಹಳ ದೂರ ಇದೆ, ಟೆನ್ಷನ್ಸ್ ಅಂತೂ ಬೇಕಾಗಿಲ್ಲ. ಓಕೆ, ತರ್ಟಿ ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡೋಣ ಅಥವಾ ಒನ್ ಅವರ್ ಸ್ವಿಚ್ ಮಾಡೋಣ, ತಿಳ್ಕೊಳ್ಳಿಕ್ಕೆ ಏನಾಗುತ್ತೆ ಅಂದ್ರೆ. So one of the major trend line draw ಮಾಡಿದ ಪ್ರಕಾರ market in case fifty three thousand six hundred ಏನಾದರೂ ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಅಪ್ ಆಗಿ ಬ್ರೇಕ್ಔಟ್ ಮಾಡಿದ್ರೆ we are heading towards fifty four thousand five hundred level. Easy ಇದೆಯಾ? ಸೂಪರ್. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಆಗಿದೆ within this zone like fifty three thousand, ಈ ಝೋನ್ ನ ಮಾರ್ಕ್ ಮಾಡೋಣ. ಓಕೆ, because ಇಲ್ಲೊಂದು ಸಪೋರ್ಟ್ ಇದೆ, ಇಲ್ಲೊಂದು ಮೇಜರ್ ರಿಜೆಕ್ಷನ್ ಇದೆ. ನಿಮಗೊಂದು ಇದು ವೆಜ್ ಪ್ಯಾಟರ್ನ್ ತರ ಕಾಣಬಹುದು ಅಥವಾ ಟ್ರಯಾಂಗಲ್ ಪ್ಯಾಟರ್ನ್ ತರ ರೀತಿ ಕಾಣಬಹುದು. Within this one fifty three six hundred or fifty three thousand two hundred ಒಳಗಡೆ ಇದೆ. ಮೋಸ್ಟ್ ಪ್ರಾಬಬಲಿ ನಿಮಗೆ ಸೈಡ್ವೇಸ್ ಪ್ರೈಸ್ ಆಕ್ಷನ್ ಆಗುತ್ತೆ. ಓಕೆ, ಇದನ್ನ ಬ್ರೇಕ್ ಡೌನ್ ಆದ್ರೆ ನಿಮಗೆ ಫ್ರೀ ವೇ ಸಿಗುತ್ತೆ till fifty two thousand eight hundred ಕೂಡ ಆಗ್ಬೋದು. Whereas fifty three thousand round number psychology first target ಮಾಡ್ಕೋತೀರಿ. ಓಕೆ, ಸೊ ವೆರಾಸ್ ಮಾರ್ಕೆಟ್ ನಿಮಗೆ ಇದು ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಕೊಟ್ಟರು, like around fifty three thousand two hundred ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ, ಮೊನ್ನೆ ಕೂಡ ಅದನ್ನೇ ಡಿಸ್ಕಷನ್ ಮಾಡಿದ್ವಿ, fifty three thousand two hundred ಕೆಳಗಡೆ ಹೋದ್ರೆ you can have a free way. So market has done. So fifty three thousand ವರೆಗೂ ಹೋಗ್ಬೋದು, ಈವನ್ ಗ್ಯಾಪ್ ಡೌನ್ ಕೂಡ ಕೊಟ್ಟರು ಟ್ರೇಡ್ ಮಾಡ್ಬೋದು ಲೋವರ್ ಹೈ ಆದ್ರೆ. ಸೊ ಈವನ್ ಗ್ಯಾಪ್ ಅಪ್ ಕೊಡ್ಬೋದು ಮಾರ್ಕೆಟ್ ಡೈರೆಕ್ಟ್ ಆಗಿ fifty three thousand eight hundred fifty four thousand open ಆಗಿದೆ. ಸೊ ಅಬ್ಸರ್ವೇಷನ್ ಏನ್ ಮಾಡ್ತೀರಿ, ಮಾರ್ಕೆಟ್ ನಿಮಗೆ ಇಲ್ಲಿ ಕೆಳಗಡೆ ಬರುತ್ತೆ, ಸಪೋರ್ಟ್ ತಗೊಳುತ್ತೆ, then you can go till fifty four five hundred. Yes, ಇಲ್ಲ market suddenly huge gap up ಮಾಡ್ಕೊಂಡಿದೆ, like fifty four thousand five hundred open ಮಾಡಿದೆ ಅಂತ ತಿಳ್ಕೊಳ್ಳಿ. ಸೊ ಆಲ್ರೆಡಿ ಮಾರ್ಕೆಟ್ ಇಷ್ಟು ಕರ್ಮಿಸಿರೋದ್ರಿಂದ ನೀವು ಇಷ್ಟು ದೊಡ್ಡ ಗ್ಯಾಪ್ ಅಪ್ ಆದಾಗ don't expect a higher target here. Market exhaustion ಆಗುತ್ತೆ, ಎಕ್ಸಾಷನ್ ಆಗಿ ಲೋ ಬ್ರೇಕ್ ಆಗಿದ್ರೆ ಸ್ಲೋಲಿ ಕೆಳಗಡೆ ಬರುವ ಸಾಧ್ಯತೆ ಇದೆ ಅಥವಾ ಟೈಮ್ ಪಾಸ್ ಮಾಡುವ ಸಾಧ್ಯತೆ ಇದೆ. ಸೊ ಪ್ರೊಫೆಷನಲಿ ಗ್ಯಾಪ್ ಅಪ್ ಅಂದ್ರೆ ಯೂಶಲಿ ಸ್ಮಾಲ್ ಆಗಿ ಗ್ಯಾಪ್ ಅಪ್ ಆಗಬೇಕು, around hundred two hundred points, then easily you can catch till fifty four five hundred. Okay, ಈ ರೀತಿ ಥಿಂಕಿಂಗ್ ಇರಲಿ. ಅಂಡ್ ಇಲ್ಲಿ ಫ್ರೀ ವೇ ಇಲ್ಲಿದೆ ಅಂಡ್ ಈ ಕಡೆ ಫಿಫ್ಟಿ ತ್ರೀ ತೌಸಂಡ್ ಕೆಳಗಡೆ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. Market fifty three six hundred ಮೇಲೆ ಹೋಲ್ಡ್ ಮಾಡಿದ್ರೆ we are heading toward fifty four thousand to fifty four thousand three hundred level. In case by mistake market fifty four three hundred ಕೂಡ ಫಿಫ್ಟಿ ಫೋರ್ ಫೈವ್ ಹಂಡ್ರೆಡ್ ದಾಟ್ತಾ ಇದಾನಪ್ಪ ಅಂದ್ರೆ we are having to the new highs about fifty five thousand level. Okay, let us see market ನಾಳೆ twenty five thousand in Nifty and fifty five thousand in the Bank Nifty. Okay, so bank Nifty ಕೂಡ ಡಿಸ್ಕಷನ್ ಮಾಡಿದ್ವಿ. ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡೋಣ ನಾಳೆ ಇಂಟ್ರಾಡೇ ಸ್ಟಾಕ್ಸ್ ನಲ್ಲಿ ಅಥವಾ ಸ್ವಿಂಗ್ ಆಂಗಲ್ ಇಂದ ಕೂಡ ಯಾವ ರೀತಿ ದುಡ್ಡು ಮಾಡ್ಕೋತೀರ ಅನ್ನಲಿಕ್ಕೆ. So first of all first ನಾನು ಭಾರತೀಯ ಏರ್ಟೆಲ್ ಇಂದ ಶುರು ಮಾಡ್ತಾ ಇದ್ದೀನಿ. ಡೇ ಆಂಗಲ್ ಇಂದ ಸ್ವಿಚ್ ಮಾಡ್ಕೊಂಡ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡುತ್ತೆ? Okay, first of all first market showcase ಮಾಡ್ತಾ ಇರೋದೇನಪ್ಪಾ ಅಂದ್ರೆ, see this is a breakout.
Clear? Okay, breakout ಆಗಿದೆ ಅಂಡ್ ಮೊಮೆಂಟಮ್ ಶುರು ಆಗ್ತಾ ಇದೆ. ಓಕೆ, ಮೊಮೆಂಟಮ್ ಶುರು ಆಗ್ತಾ ಇದ್ರೆ you can expect a market earlier rejection zone ಇತ್ತಲ್ಲ, ಇದನ್ನು ಕೂಡ ರೀಚ್ ಮಾಡ್ಕೊಂಡಿದ್ದಾನೆ ಅಂಡ್ ಈಗ ಸಪೋರ್ಟ್ ರೀತಿ ಟ್ರೀಟ್ ಆಗುತ್ತೆ, that sixteen fifty. So what is the best way as option seller? ನೀವು ಇಲ್ಲಿ ಕೆಳಗಡೆ ಇರುವ ಆಪ್ಷನ್ಸ್ ಪುಟ್ಗಳನ್ನ ಸೆಲ್ ಮಾಡ್ತಾ ಕುತ್ಕೊಳ್ಳಬಹುದು. That's easiest way of marketing, like trading. Okay, next go to the thirty minutes ನಾವು. ಸೊ ತರ್ಟಿ ಮಿನಿಟ್ಸ್ ಅಲ್ಲಿ ಬಂದ್ಬಿಟ್ರೆ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಎಕ್ಸಾಷನ್ ಕಾಣ್ತಾ ಇದೆ, ಸ್ವಲ್ಪ ಮಾರ್ಕೆಟ್ ಪುಲ್ ಬ್ಯಾಕ್ ಆಗುವ ಸಾಧ್ಯತೆ ಕೂಡ ಇದೆ ಅಂತ ಅನಿಸ್ತಾ ಇದೆ. Whereas we can expect a market to go sideways to high. In case market in case ಏನೋ ಸಿಕ್ಸ್ಟೀನ್ ಏಯ್ಟಿ ಏನಾದ್ರು ಬ್ರೇಕ್ ಆಗ್ತಾ ಇದ್ರೆ, ಹೈಯರ್ ಲೋ ಮಾಡ್ತಾ ಇದ್ರೆ, then only you can target for this target about seventeen forty level, because next level highest rejections ಕಾಣ್ತಾ ಇರೋದು ಅಲ್ಲಿ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿದೆ, ಸೆವೆಂಟಿ ಸಿಕ್ಸ್ಟೀನ್ ಏಯ್ಟಿ ಹತ್ರ ಹತ್ರ ಓಪನ್ ಆಗಿದೆ, ರಿಜೆಕ್ಷನ್ ಕಾಣ್ತಾ ಇದ್ರೆ you can expect the market to go till have a sixteen forty level support and again journey to the new highs. Okay, ಈ ರೀತಿ ಎಕ್ಸ್ಪೆಕ್ಟೇಷನ್, because earlier rejections ನ ಮಾರ್ಕೆಟ್ ಈಗ ಬ್ರೇಕ್ಔಟ್ ಮಾಡಿ ಹೋಲ್ಡ್ ಮಾಡಿದೆ ಅಂದ್ರೆ it's work like a support ನಾವು. ಓಕೆ, ಸೊ ಈ ರೀತಿ ಥಿಂಕ್ ಮಾಡ್ತೀರಿ. ಈವನ್ ಗ್ಯಾಪ್ ಡೌನ್ ಕೂಡ ಕೊಟ್ಟರು ಈ ಝೋನ್ ಅಲ್ಲಿ ಬೈ ಮಾಡ್ಲಿಕ್ಕೆ ಟ್ರೈ ಮಾಡ್ಕೋತೀರಿ. That's how you trade in retail. Okay, next go to Lupin ನಾವು. ಓಕೆ, ಲೂಪಿನ್ ನಾನು ಆಪ್ಷನ್ ಸೆಲ್ಲಿಂಗ್ ಆಂಗಲ್ ಇಂದ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, because one of the major level rejection ಆಗಿತ್ತು. ಓಕೆ, ಅದನ್ನ ಮಾರ್ಕೆಟ್ ಬ್ರೀಚ್ ಮಾಡ್ಲಿಕ್ಕೆ ಏನೋ ಪ್ರಯತ್ನ ಪಟ್ಟ, ಬಟ್ ಫೇಲ್ ಆಗಿದೆ. ಸೊ ಫೇಲ್ ಆಗಿದೆ ಅಂದ್ರೆ ನಾವು ಈಸಿಲಿ ಮಾಡುವ ಕೆಲಸ, see this with bearish engulfing pattern ಇದೆ. ಸೊ ಎರಡ್ ಸಾವಿರದ ಎರಡ್ನೂರು ಎರಡ್ ಸಾವಿರದ ನಲವತ್ತು ಮೇಲ್ಗಡೆ ಇರುವ ಕಾಲ್ಗಳನ್ನ ರೈಟ್ ಮಾಡಬಹುದು. ವಿದಿನ್ this zone ಇದ್ರೆ definitely we are making money. Okay, ಇದನ್ನ ಸ್ಟ್ರಾಂಗಲ್ ರೀತಿ ಕನ್ಸಿಡರ್ ಮಾಡಿಕೊಂಡು ನಾವು ಎರಡ್ ಸಾವಿರದ ಪುಟ್ ಕೂಡ ಸೆಲ್ ಮಾಡಿದ್ರೆ ಸ್ಟ್ರಾಂಗಲ್ ಇಂದ ಈಸಿಲಿ ದುಡ್ಡು ಮಾಡ್ಕೋಬಹುದು. ಅಂಡ್ ಓನ್ಲಿ ಅಂಡ್ ಓನ್ಲಿ ಇದ್ರ ಮೇಲ್ಗಡೆ ಬಂದು ಗ್ರೀನ್ ಕ್ಯಾಂಡಲ್ ಕೂಡ ಕ್ಲೋಸ್ ಕೊಟ್ರೆ ಮಾತ್ರ ಮೊಮೆಂಟಮ್ ಇದೆ. ಅಲ್ಲಿವರೆಗೂ ಆರಾಮಾಗಿ ಆಪ್ಷನ್ ಸೆಲ್ಲಿಂಗ್ ಮಾಡಿ ದುಡ್ಡು ಮಾಡ್ಕೋತೀರಿ, because hardly ನಾವು left with only five to ten days ಅಂತ ತಿಳ್ಕೊತೀರಿ, because except all holidays. Okay, so let us see Sun Pharma. So Sun Pharma one of the major reversal show cause ಮಾಡಿದೆ. ನಾವು ಮೊನ್ನೆ ಡಿಸ್ಕಷನ್ ಮಾಡಿದಾಗ ಏಯ್ಟೀನ್ ಹಂಡ್ರೆಡ್ ದಾಟಿದ್ರೆ ಇಲ್ಲಿವರೆಗೂ ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಅಲ್ಲಿ ಬಂದ ಬೌನ್ಸ್ ಆದ, ನಾವು ಎಕ್ಸ್ಪೆಕ್ಟೇಷನ್ ಇದೆ ಏಯ್ಟೀನ್ ಥರ್ಟಿ. ಓಕೆ, ಆ ಲೆವೆಲ್ನ ಮಾರ್ಕೆಟ್ ದಾಟ್ತಾನೆ ಇಲ್ಲ. ಇನ್ ಕೇಸ್ ಇದನ್ನ ಏನಾದರೂ ಏಯ್ಟೀನ್ ಥರ್ಟಿ ಏನಾದ್ರು ಮಾರ್ಕೆಟ್ ದಾಟ್ತಾ ಇದ್ರೆ, for a swing traders you can try till nineteen fifty level also. Okay, ಇಕ್ವಿಟಿನಲ್ಲಿ hold ಮಾಡಿದ್ರು ಓಕೆ, ಆಪ್ಷನ್ ಅಲ್ಲಿ ನೀವು ಲಾಂಗ್ ಆದ್ರೂ okay, but next week next month options ಮಾಡಿ, because expiry ಬಹಳ ಸಮೀಪ ಇದೆ. ಎಸ್, ಅದರ್ವೈಸ್ ನೀವು ಕಾಲ್ ಕೂಡ ಇಲ್ಲಿ ಬೈ ಮಾಡಬಹುದು. Okay, for a swing trade ಇದನ್ನ ಏನ್ ಮಾಡಬೇಕಂತ ನೀವು ಗೊತ್ತಾಯ್ತು ಅಂತ ತಿಳ್ಕೊಳ್ತೀನಿ. ಅಂಡ್ ಸನ್ ಫಾರ್ಮಾ ಮೇಜರ್ ವ್ಯಾಲ್ಯೂಸ್ಗಳನ್ನ ನೋಡ್ಕೊಂಡಿದ್ರೆ ಸೆವೆಂಟೀನ್ ಏಯ್ಟಿ, ಏಯ್ಟೀನ್ ಥರ್ಟಿ ಇದನ್ನು ದಾಟಿದ್ರೆ ಡೈರೆಕ್ಟ್ ಆಗಿ ಕಾಣ್ತಾ ಇರೋದು nineteen hundred level or swing level ಅಲ್ಲಿ ನೋಡಿದ್ರೆ nineteen fifty. Okay, so T C S ಬರೋಣ. One of the major structure ಇಲ್ಲೂ ಕೂಡ ಕ್ರಿಯೇಟ್ ಆಗಿದೆ.
ಓಕೆ, ಇಲ್ಲಿ ಏನಾಗಿದೆ ಪಾಪ, ಮಾರ್ಕೆಟ್ ಫೋರ್ ಫೋರ್ ಏಟ್ ಜೀರೋನ ದಾಟ್ತಾ ಇಲ್ಲ. ಇನ್ ಕೇಸ್ ದಾಟಿದ್ರೆ ನಮಗೆ ಫ್ರೀ ವೇ ಇದೆ. Yes, one of the major rejection ಇದೆ four thousand five hundred round number psychology and earlier rejection that is four five six zero ವರೆಗೂ ಮೊಮೆಂಟಮ್ ಹೋಗೋದಿದೆ. ಇಲ್ಲ ಮಾರ್ಕೆಟ್ ಇದೇ ಝೋನ್ ಒಳಗಡೆ ಇದ್ರೆ ಮತ್ತೆ ಫುಲ್ ಟೈಮ್ ಪಾಸ್ ಆಗುತ್ತೆ, ಸ್ವಿಂಗ್ ಟ್ರೇಡಿಗೆ ಉಪಯೋಗ ಇಲ್ಲ. ಇನ್ ಕೇಸ್ ಇಂಟ್ರಾಡೇ ಮಾಡ್ತಾ ಇದ್ರೆ you can trade in the boundaries like thirty minutes switch ಮಾಡ್ತೀರಿ. ಓಕೆ, ಇಲ್ಲಿಂದ ಸೆಲ್ಲಿಂಗ್ ಮಾಡ್ತೀರಿ, ಬೌಂಡ್ರಿ ಸಪೋರ್ಟ್ ಇಲ್ಲಿ ಟಾರ್ಗೆಟ್ ಮಾಡ್ತೀರಿ, ಇದೇ ರೀತಿ ಟೈಮ್ ಪಾಸ್ ಮಾಡ್ತಾ ಕುತ್ಕೊಳ್ಳುತ್ತೆ. This is what a boundary trade you can do. Okay, but ಈ ಬಾಕ್ಸ್ ನ ಏನಾದ್ರೂ ಮಾರ್ಕೆಟ್ ಫೋರ್ ಫೋರ್ ಏಟ್ ಜೀರೋ ದಾಟಿದ್ರೆ ಆ ಮೊಮೆಂಟಮ್ could be ಈ ಡಬಲ್ the box size ಇದು ಇರುವ ಸಾಧ್ಯತೆ ಇದೆ. Be careful here. Okay, so T C S ಆಯ್ತು. ಎಂ ಅಂಡ್ ಎಂ ನೋಡೋಣ ಸರ್. ಎಂ ಅಂಡ್ ಎಂ ಈಗ ಒಂದು ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. In case by mistake market, okay, ಇದು ನಾವು ಅಸೆಂಡಿಂಗ್ ಟ್ರಯಾಂಗಲ್ ಅನ್ಬೋದು, three thousand one one zero. Okay, ಇದ್ರ ಮೇಲೆಗಡೆ ಟ್ರೇಡ್ ಮಾಡ್ತಾ ಇದ್ರೆ we can try for three thousand two hundred level. Provided market ಇದರ ಮೇಲೆಗಡೆ ಕ್ಲೋಸ್ ಕೊಡ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡ್ಕೊಂಡ್ರೆ ಅಥವಾ ಗ್ಯಾಪ್ ಅಪ್ ಆಗಿದ್ರ ಮೇಲೆ ಹೈಯರ್ ಲೋ ಆಗ್ತಾ ಇದ್ರೆ ಅಬ್ಸರ್ವ್ ಮಾಡ್ಕೊಳ್ಳಿ, trade could be easy. Only market fail ಆಗಬಹುದಪ್ಪ, ಕೆಳಗಡೆ ಹೋಗ್ಬೋದು ಅಂದ್ರೆ only this level, that is three thousand ಕೆಳಗಡೆ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗುತ್ತೆ, ಸಪೋರ್ಟ್ ಬ್ರೇಕ್ ಡೌನ್ ಆಗುತ್ತೆ, then only we can think down side. So market ಇದೇ ಝೋನ್ ಒಳಗಿರುತ್ತೆ ಅಂದ್ರೆ ನೀವು ಸ್ಟ್ರಾಂಗಲ್ ಮಾಡಿ ಈಸಿಲಿ ದುಡ್ಡು ಮಾಡ್ಬೋದು, like selling the put, selling the call on the out of the money, right? Super. Okay, ಇದೇ ರೀತಿ ಥಿಂಕ್ ಮಾಡ್ಕೊಳ್ತೀರಿ in M and M. So Reliance ನೋಡೋಣ, ಆಸ್ it is ಇದನ್ನ ಪ್ರತಿದಿನ ಡಿಸ್ಕಷನ್ ಮಾಡೋಂತ ಡಿಸೈಡ್ ಮಾಡಿದೀವಿ. ಡೇ ಆಂಗಲ್ ಇಂದ ಮಾರ್ಕೆಟ್ ಒಂದು ಬೌನ್ಸ್ ಕಾಣ್ತಾ ಇದೆ, ಇನ್ಕ್ರೀಸ್ಡ್ ವಾಲ್ಯೂಮ್ ಕಾಣ್ತಾ ಇದೆ. Okay, one of the major support ಇಂದ ಮಾರ್ಕೆಟ್ ಜಂಪ್ ಆದಂಗೆ ಕಾಣ್ತಾ ಇದೆ. So we can expect a market to turn around ನಾವು. ಓಕೆ, ಸೊ ನಿಫ್ಟಿ ಒಳಗಡೆ ಮೇಜರ್ ಪಾರ್ಟಿಸಿಪೇಷನ್ ಇದೆ ವಾಲ್ಯೂಮ್ ಇದ್ರದ್ದು. So that is why we expect a trend line draw ಮಾಡೋಣ ನೀಟಾಗಿ. Yes, this see this one breakout ಆಗಿದೆ ಅಂಡ್ ಮಾರ್ಕೆಟಿಗೆ ಹೆಡಿಂಗ್ ಟುವರ್ಡ್ಸ್ ಅಪ್ಸೈಡ್ ಅಂತ ಕಾಣಿಸ್ತಾ ಇದೆ. So earlier level support rejections ತರ ಕೆಲಸ ಮಾಡುತ್ತೆ. That's around twelve hundred eighty level. Okay, in case market ನಿಮ್ ಟ್ವೆಲ್ ಏಯ್ಟಿ ದಾಟ್ತಾ ಇದೆ, so we expect a market to towards a journey about thirteen hundred and thirteen twenty. So ಇದನ್ನ ಸ್ವಿಂಗ್ ಆಂಗಲ್ ಇಂದ ಫ್ಯೂಚರ್ನಲ್ಲಿ ಬೈ ಮಾಡಿ ಕ್ಯಾರಿ ಮಾಡ್ಬೋದು. ಸೊ ಸಜೆಷನ್ ಏನಪ್ಪಾ ಅಂದ್ರೆ ನೆಕ್ಸ್ಟ್ ಮಂತ್ ಆಪ್ಷನ್ಸ್ ಲೈಕ್ ಫ್ಯೂಚರ್ನ ಬೈ ಮಾಡಿದ್ರೆ ಬಹಳ ಉತ್ತಮ, because ಈ ಮಂತ್ ಫ್ಯೂಚರ್ ತಗೊಂಡ್ರೆ ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ಸ್ ಬರುವ ಸಾಧ್ಯತೆ ಇದೆ. ಓಕೆ, ಸೊ ಇದರಿಂದ ಮಾರ್ಕೆಟ್ ಇದೇ ಝೋನ್ ಒಳಗಿದ್ರೆ ಮತ್ತೆ ಟೈಮ್ ಪಾಸ್, ಬೌಂಡ್ರಿ ಟ್ರೇಡಿಂಗ್ ಅಥವಾ ನಿಮಗೆ ಸ್ಮಾಲ್ ಸ್ಮಾಲ್ ಸ್ಕ್ಯಾಲ್ಪ್ಗಳು ಟ್ರೇಡ್ ಸಿಗುವ ಚಾನ್ಸಸ್ ಇದೆ. So try only twelve eighty ಅನ್ನುವ ಒಂದು ಸಜೆಷನ್ ಕೊಡ್ತೀನಿ. ಇನ್ ಕೇಸ್ ಫೇಲ್ಯೂರ್ ಆಗಪ್ಪ ಅಂದ್ರೆ ಟ್ವೆಲ್ ಸಿಕ್ಸ್ಟಿ ಫೈವ್ ಕೆಳಗಡೆ ಹೋದ್ರೆ you can expect a crappy down side because buyers already ಇದ್ದಾರೆ, ರೈಟ್? ಸೊ ಈ ರೀತಿ ನೀವು ಥಿಂಕ್ ಮಾಡಿ ರಿಲಯನ್ಸ್ ಅಲ್ಲಿ ಕೂಡ ಟ್ರೇಡ್ ಮಾಡ್ತೀರಿ. ಎನಿವೇ, ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಯಾವ ರೀತಿ ಏನು ಅಂತ ಅಂತೇಳಿ. And stock selection sheet update ಆದ್ಮೇಲೆ ನಾನು ಏನ್ ಮಾಡ್ತೀನಿ, ನಾಳೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. ಓಕೆ, ಇದೇ ಜನವರಿ ಫಸ್ಟ್ ವೀಕಿಂದ ನಾವು ಕ್ಲಾಸಸ್ನ ಶುರು ಮಾಡ್ತಾ ಇದ್ವಿ. ಆಲ್ರೆಡಿ ಅದನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ, ಸಿಲೆಬಸ್ನ ಕಾಪಿನ ಡೀಟೇಲ್ ಹಾಕಿದ್ದೀನಿ. ಚೆನ್ನಾಗಿ ಓದ್ಕೊಳ್ತೀರಿ. ಓದ್ಕೊಂಡು ಇಂಟ್ರೆಸ್ಟ್ ಇದ್ದರೆ ನಮ್ಮ ಹತ್ರ ಫೋನ್ ಹಚ್ಚಿ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಂಡು ಆಮೇಲೆ ಜಾಯ್ನ್ ಆಗ್ಬೋದು, ನಿಮ್ಮ ಇಷ್ಟ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.